Shashank ಅವರು, ಹಾಯ್ ಬ್ರೋ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ಕೇಳಲ್ಲ. ಫೋನ್ ಪೇ ಗೂಗಲ್ ಪೇ ಬೇಕಾದ್ರೆ ಕೇಳಿ, ನಂಬರ್ ಕೊಡ್ತೀನಿ, ಹಾಕಂಗಿದ್ರೆ ಹಾಕಿ. ಹೋನಾ ಬ್ರೋ? ದರಿದ್ರ ನಮ್ದು ರೆಕಾರ್ಡ್ ಆಗ್ತಿದೆಯಾ ಇಲ್ವೋ ಅಂತಾನೆ ಗೊತ್ತಿಲ್ಲ. We are not rich kids like you.
Currently ಇವಾಗ ಜೆ ಸಿ ರೋಡಲ್ಲಿ ಇದ್ದೀವಿ. ಸೊ ಈ ಶಾಪ್ ಇಲ್ಲಿಂದ ನೋಡ್ತಿದ್ರೇ ಎಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಈ ಫಿಟ್ಟಿಂಗ್ಸ್ ಎಲ್ಲ ನಡೀತಿರುತ್ತೆ. ಸೊ ಇದು ಆದೀಶ್ವರ್ಸ್ ಅಂತ ಶಾಪು. ಸೊ ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಸೊ ಶಶಾಂಕ್ ಅವರು ಲೈಟ್ಸ್ ನೋಡಬೇಕಾಗಿತ್ತು ಗಾಡಿಗೆ, ಅದಕ್ಕೋಸ್ಕರ
ಸುತ್ತಾಕೊಂಬರ್ಬೇಕು. ಹಿಂಗೆ ಲೆಫ್ಟ್ ಹೊಡೆದ್ ಬಿಡೋಣ. ಇನ್ ಕೇಸ್ ಒನ್ ವೇ ಇದ್ರೆ ಗಾಡಿ ನಿಲ್ಸ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಷ್ಟೇ. ನಿಲ್ಸೋಣ, ಯಾರು ಆ ಕಡೆ ಈ ಕಡೆ ಇಲ್ಲ ಅಂದ್ರೆ ಕ್ಯಾಮ್ರಾ ಆಫ್ ಮಾಡ್ಕೊಂಡು ಹೋಗೋಣ ಅಷ್ಟೇ.
ಸೊ ಅವ್ರು ಹೇಳ್ತಿದ್ದಿದ್ದು ಬರೆಯೋಕ್ಕಾಗಲ್ಲ, ಕೈ ಹಿಡ್ಕೊಂಬಿಟ್ಟಿದೆ ಅಂತ, ಅಭ್ಯಾಸ ತಪ್ಪೋಗಿರತ್ತಲ್ಲ ಅದರಿಂದ. ಅವ್ರಿಗೆ ಎಕ್ಸಾಮ್ ಇತ್ತು, ಎಕ್ಸಾಮ್ ಮುಗಿಸ್ಕೊಂಡು ಸಿಕ್ಕಿರೋದು.
Yeah, yeah.
So ಇವಾಗ currently H T R Z ಮಾಡ್ಸಲ್ಲಿದ್ದೀವಿ. ಇದು ಬಂದು ಬಿ ಟಿ ಎಮ್ ಲೇಔಟಲ್ಲಿರೋದು. ಸೊ ನೀವು ಹಿಂದೆ ಎಲ್ಲ ನೋಡ್ತಿರ್ಬೋದು, ಬೇಜಾನ್ ಆಕ್ಸೆಸರೀಸ್ ಹೆಲ್ಮೆಟ್ ಎಲ್ಲ ಇದೆ. ಸೊ ಇವಾಗ ಗಾಡಿಗೆ, ಶಶಾಂಕ್ ಅವ್ರ ಗಾಡಿಗೆ ಬಲ್ಬ್ಸ್ ತೊಗೊಂಡಿದೆ. ಸೊ ಬಲ್ಬ್ನ ಫಿಟ್ ಮಾಡಿಸ್ತಾ ಇದ್ದೀವಿ, ಅದನ್ನು ತೋರಿಸ್ತೀನಿ ಬನ್ನಿ. ಶಶಾಂಕ್ ಅವರೇ, ಸಮಾಧಾನ ಆಯ್ತಾ? ಲೈಟು ಲೈಟು ಅಂತ ಹಂಬಲಿಸ್ತಿದ್ರಲ್ಲ.
ಒಂದ್ ರೇಂಜಿಗೆ ಸಮಾಧಾನ ಆಯ್ತು.
ಹಾಂ,
ಬಟ್ ಸ್ಟಿಲ್ ಅದು ಚೆನ್ನಾಗಿ ಬಾಳಿಕೆ ಬಂದ್ರೆ ಫುಲ್ ಖುಷಿ.
ಸೊ ಕರೆಂಟ್ಲಿ ಇದ್ರ ಹಿಂದ್ಗಡೆ ರೆಡಿ ಆಗ್ತಿದೆ ಗಾಡಿ, ನೀವು ನೋಡ್ಬೋದು. ಸೊ ನೆಕ್ಸ್ಟು ನಾನು ಆವಾಗಲೇ ತೋರಿಸಿದ್ನಲ್ಲ ಪರಾನಿ, ಅದನ್ನು ಇದಕ್ಕೆ ಫಿಟ್ ಮಾಡಬೇಕು. ಸೊ ಇದಕ್ಕೆ ಫಿಟ್ ಮಾಡೋದಾದ್ಮೇಲಿಂದ ತೋರಿಸ್ತೀನಿ ಅದೇನು ಯೂಸು ಅಂತ. ಸೊ ಲೈಟ್ ಆದಮೇಲೆ ಇದೊಂದು ಪ್ರಾಡಕ್ಟ್ನ ತೊಗೊಬೇಕು ಅಂತಿದ್ದಾರೆ. ಸೊ ಇದು ಬಂದ್ಬಿಟ್ಟು ಸೇನಾ ಅವ್ರದ್ದು ಪರಾನಿ ಅಂತ.
One fifty
ಫರಾನಿ ಅಂತ. ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ಲೂಟೂತ್ ಇಂಟರ್ಕಾಮು. ಸೊ ಇಲ್ಲೇ ನೋಡ್ತಾ ಇರ್ಬೋದು ಮೋಟರ್ ಸೈಕಲ್ ಇಂಟರ್ಕಾಮ್ ಅಂತ. ಸೊ ಇದನ್ನ ನಿಮ್ಮ ಹೆಲ್ಮೆಟ್ಗೆ ಮೌಂಟ್ ಮಾಡ್ಬೋದು. ಸೊ ಇದ್ರ ಜೊತೆ ಬೇರೆ ನಿಮ್ಮ ಜೊತೆ ಇರೋರು ಯಾರಾದರೂ ಬೇರೆ ಗಾಡಿಗಳಲ್ಲಿ ಇದ್ದು ಅವ್ರು ಹಾಕೊಂಡಿದ್ರೆ ಸೊ ಅವ್ರ ಜೊತೆ ಕನೆಕ್ಟ್ ಆಗಿರುತ್ತೆ. ಸೊ ನೀವು ಮಾತಾಡ್ತಿರ್ಬೋದು ಫೋನ್ ಥರ. ನಿಮ್ಗೆ ಹಿಂಗೆ ಕಾಣ್ತಿದೆ ಅಷ್ಟೇ ವೈಟ್ ಮೋಡ್ ಹಾಕಿರೋದ್ರಿಂದ, ಬಟ್ ಕ್ಲಿಯರ್ ಆಗಿದೆ ಇಲ್ಲೆಲ್ಲ. ನೋಡ್ತಿರ್ಬೋದು ಶಶಾಂಕ್ ಅವರು ವ್ಲಾಗ್ ಮಾಡ್ತಿದ್ದಾರೆ. ಅವ್ರ ಚಾನಲ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಫಾಲೋ ಮಾಡಿ, I mean subscribe ಮಾಡಿ.
ಆನ್ ಮಾಡ್ರಿ ವೈಟ್.